ಮಂಡ್ಯ ಶ್ರೀ ಗೀತಾ ಪ್ರೌಢಶಾಲೆ ಆವರಣದಲ್ಲಿ 2025-26ನೇ ಸಾಲಿನ ವಿದ್ಯಾರ್ಥಿ ಸಂಘದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಮಾರೋಪ ಸಮಾರಂಭವನ್ನು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬಿಪಿ ಪ್ರಕಾಶ್ ಉದ್ಘಾಟಿಸಿದರು. ನಂತರ ಮಾತನಾಡಿ, ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಭಾಗವಹಿಸಿ ಎಸ್ಎಸ್ಎಲ್ಸಿಯಲ್ಲಿ ಅತ್ಯುತ್ತಮ ಅಂಕವನ್ನು ಗಳಿಸಿ ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳಿ ಎಂದು ಶುಭ ಹಾರೈಸಿದರು. ನಂತರ ತಮ್ಮ ಬಾಲ್ಯದ ಶಾಲಾ ದಿನಗಳನ್ನು ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಂಡರು. ಗೀತಾ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಎಸ್ಬಿ ಶ್ರೀಕಂಠಯ್ಯ ಮಾತನಾಡಿ, ಶಾಲೆಯಲ್ಲಿ ಹಲವು ಸೌಲಭ್ಯಗಳನ್ನು ನೀಡುತ್ತಿದ್ದು, ಇದರ ಸದ್ಬಳಕೆಯನ್ನು ವಿದ್ಯಾರ್ಥಿಗಳು ಮಾಡಿಕೊಂಡು ಶಾಲೆಗೆ ಕೀರ್ತಿ ತರುವಂತೆ ಸಲಹೆ ನೀಡಿದರು. ಎಸ್ಎಸ್ಎಲ್ಸಿಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿದವರಿಗೆ ಪ್ರೋತ್ಸಾಹಧನ ನೀಡಲಾಯಿತು. ನಂತರ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯೆ ಮೀನಾಕ್ಷಿ ಪುಟ್ಟಸ್ವಾಮಿ, ಶಾಲಾ ಶಿಕ್ಷಣ ಇಲಾಖೆಯ ಸಮನ್ವಯಾಧಿಕಾರಿ ಉಮೇಶ್, ಮಂಡ್ಯ ನಗರ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ನಿರ್ದೇಶಕ ಎಂ ಕೃಷ್ಣ, ಶ್ರೀ ಗೀತಾ ವಿದ್ಯಾಸಂಸ್ಥೆಯ ಗೌರವ ಕಾರ್ಯದರ್ಶಿ ಕೆಎಸ್ ಬಸವರಾಜು, ಆಡಳಿತಾಧಿಕಾರಿ ಕೆಎಸ್ ಮಹಾದೇವಗೌಡ, ನಿರ್ದೇಶಕ ಆನಂದ್ ಭಾಗವಹಿಸಿದ್ದರು.
ಅವಕಾಶ ನನ್ನ ಪಾಲಿಗೆ ಒದಗಿ ಬಂದದ್ದು ನಿಜಕ್ಕೂ ಕೂಡ ನನ್ನ ಸೌಭಾಗ್ಯ ಅಂತಲೇ ಹೇಳಬೇಕು ಅನ್ನೋದಕ್ಕೆ ಬಯಸ್ತೇನೆ. ಕಾರಣವಾದ ಇಷ್ಟೇ, ಈ ಒಂದು ಶಾಲೆಯ ವಿದ್ಯಾರ್ಥಿಯಾಗಿ ಓದಿದಂತಹ ಶಾಲೆಯಲ್ಲಿ ಒಂದು ಉದ್ಘಾಟನೆ ಇಂಥ ಒಂದು ಕಾರ್ಯಕ್ರಮದ ಅವಕಾಶ ಸಿಕ್ಕಿರೋದಕ್ಕೆ ನಿಜಕ್ಕೂ ಕೂಡ ಹೆಮ್ಮೆನ ಪಡುತ್ತಾ ಖುಷಿಯನ್ನು ಪಡೋದಕ್ಕೆ ಬಯಸ್ತೇನೆ. ಹಾಗೆ ಈ ಒಂದು ಶಾಲೆಯಲ್ಲಿ ನಾವು ಈ ಹಿಂದೆ ಶಾಲೆಯ ಶಿಕ್ಷಕರುಗಳಾಗ್ಬೋದು, ನಮ್ಮ ವಿದ್ಯಾರ್ಥಿ ಜೀವನವನ್ನು ಭಾಳಷ್ಟು ಮೆಲುಕು ಹಾಕೋದೇ ಆಗೋದಾದರೆ ಭಾಳಷ್ಟು ಹಿಂದೆಯೂ ಕೂಡ ನೆನಪಲ್ಲಿ ಉಳಿಯುವಂಥ ದಿನಗಳು ತುಂಬಾ ಇದೆ. ನಾವೇನಾದ್ರು ಇವತ್ತು ಈ ಒಂದು ಸ್ಥಾನಕ್ಕೆ, ಅದರಲ್ಲೂ ನಾನು ಈ ಒಂದು ಸ್ಥಾನಕ್ಕೆ ಬಂದಿದ್ದೇನೆ ಅಂತಂದರೆ ಅದಕ್ಕೆ ನಿಜಕ್ಕೂ ಕೂಡ ಈ ಶಾಲೆಯ ವಾತಾವರಣ ಹಾಗೂ ಈ ಶಾಲೆಯ ಶಿಕ್ಷಕರುಗಳು ನಮಗೆ ಕಲಿಸಿಕೊಟ್ಟಂತಹ ಪಾಠ ಪ್ರವಚನಗಳಾಗ್ಬೋದು, ನಡವಳಿಕೆ ರೀತಿ ಆಗ್ಬೋದು, ಎಲ್ಲವೂ ಕೂಡ ಅತ್ಯಂತ ನೆನಪಿನಲ್ಲಿ ಉಳಿಯುವಂಥದ್ರ ಜೊತೆಗೆ ಈ ಒಂದು ಅವಕಾಶ ಈ ನನಗೆ ಒದಗಿ ಬಂದಿದೆ ಅಂದರೆ ನಿಜಕ್ಕೂ ಕೂಡ ಈ ಶಾಲೆಯ ವಾತಾವರಣ ಹಾಗೂ ಈ ಶಾಲೆಯ ಶಿಕ್ಷಕರ ಬೋಧನಾ ರೀತಿಗಳು ಹಾಗೂ ನಮ್ಮೆಲ್ಲವೂ ಕೂಡ ನಮ್ಮನ್ನು ತಿದ್ದಿ ತೀಡದಂತಹ ರೀತಿನೇ ಪ್ರಮುಖ ಕಾರಣ ಅಂತ ಹೇಳೋದಕ್ಕೆ ಬಯಸ್ತಾ, ಇಂಥ ಒಂದು ಅವಕಾಶ ನನಗೆ ಒದಗಿ ಬಂದಿದ್ದಕ್ಕಾಗಿ ತಮ್ಮೆಲ್ಲರೂ ಕೂಡ, ಅದರಲ್ಲೂ ನನ್ನೆಲ್ಲ ಕೆ.ಎಸ್. ಮಾದೇಗೌಡ ಸೇರಿದಂತೆ ನನ್ನೆಲ್ಲ ಈ ಶಾಲೆಯಲ್ಲಿ ನನಗೆ ಓದಿ ನನ್ನನ್ನು ತಿದ್ದಿ ತೀಡಂತ ಎಲ್ಲ ಗುರು ಹಿರಿಯರು ಕೂಡ ಮತ್ತೊಮ್ಮೆ ಒಂದು ಈ ಕಾರ್ಯಕ್ರಮಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಶುಭವನ್ನು ಕೋರ್ತೇನೆ.
ಈಗಾಗಲೇ SSLC ಪರೀಕ್ಷೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯದಲ್ಲಿ ಶಾಲಾ ಫಲಿತಾಂಶದ ಆಧಾರದ ಮೇಲೆ ಆ ಶಾಲೆಯ ಗುಣಮಟ್ಟವನ್ನು ಕಂಡುಕೊಳ್ಳುವಂಥ ಪ್ರಯತ್ನ ನಡೀತಿದೆ. ಮಕ್ಕಳಿಗೆ ಸಂಬಂಧಪಟ್ಟಂಗೆ ನಿಮಗೆಲ್ಲ ಕೂಡ ವಿಶೇಷವಾದ ತರಗತಿಗಳನ್ನು ನಡೆಸ್ತಾ ಇದ್ದಾರೆ. ಹಾಗೆ ಪೋಷಕರ ಮೀಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ಹೆಚ್ಚು ನೀವು ಪರಿಣಾಮಕಾರಿಯಾಗಿ ಅಧ್ಯಯನ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಈ ಶಾಲೆಯಲ್ಲಿ ಎಲ್ಲ ಶಾಲೆಯಲ್ಲಿ ಆದ ಅದಕ್ಕಿಂತ ಹೆಚ್ಚಿನದಾಗಿ ಶಿಕ್ಷಕರು ತೊಡಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಅದಕ್ಕೆ ಇಲಾಖೆ ಮತ್ತು ಸರ್ಕಾರದಿಂದ ನಿಮಗಾಗಲೇ ಒಂದು ಪ್ರಿಪ್ರೇಟರಿ ನಡೆದಿದೆ. ಈಗಾಗಲೇ ಪ್ರಿಪ್ರೇಟರಿ ಆಗಿದೆ ಒಂದು, ಅಲ್ಲಿ ಫಲಿತಾಂಶ ಕೂಡ ಬಂದಿದೆ. ಎರಡನೇ ಪ್ರಿಪ್ರೇಟರಿ ಈಗ ನಾಳೆ ಮಂಗಳವಾರದಿಂದ ಪ್ರಾರಂಭ ಆಗುತ್ತೆ.
ಈ ಪ್ರತಿ ಸಾರಿ SSLC ಪರೀಕ್ಷೆಗಿಂತ ಈ ಸಾರಿ ನಮ್ಮ ಇಲಾಖೆ ಅಥವಾ ಸರ್ಕಾರ ಹೆಚ್ಚು ಗಮನ ಕೊಡ್ತಾ ಇದೆ. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಮಗು ಅನುತ್ತೀರ್ಣ ಆಗಬಾರ್ದು ಅಂತ ಹೇಳಿ. ಈಗಾಗಲೇ ಹಿರಿಯ ಶಿಕ್ಷಕರು ಇಲ್ಲಿ ಆಸೀನರಾಗಿದ್ದಾರೆ. ಅವತ್ತಿನ ಶಿಕ್ಷಣ ವ್ಯವಸ್ಥೆಯಲ್ಲಿದ್ದಂತಹ ವ್ಯವಸ್ಥೆಗಿಂತ ತುಂಬಾ ಸುಲಭವಾಗಿ ಇವತ್ತು ಶಿಕ್ಷಕರು ನಿಮಗೆ ನಿಮ್ಮನ್ನ ಬಹಳ ಸ್ಮೂತ್ ಗೋಯಿಂಗ್ ಅಂತ ಹೇಳ್ತಾರಲ್ಲ, ಆ ನಿಟ್ಟಿನಲ್ಲಿ ನಡೆಸ್ಕೊಳ್ತಾ ಇದ್ದಾರೆ. ಆದ್ರೆ ಬಹಳ ವಿಪರ್ಯಾಸ ಏನಪ್ಪಾ ಅಂದ್ರೆ ಅದೆಲ್ಲ ಒಂದ್ ಕಡೆ ಶಾಪ ಆಗಿ ಪರಿಣಮಿಸ್ತಾ ಇದೆ ಏನೋ ಅನಿಸ್ತಾ ಇದೆ. ಅಂದ್ರೆ ಯಾರು ಕೂಡ ಇಲ್ಲಿ ಜೋರಾಗಿ ಬೈಯೋದಾಗ್ಲಿ ಹೊಡೆಯೋದಾಗ್ಲಿ ಮಾಡಬಾರ್ದು ಅನ್ನೋದು ಕೂಡ ಕಾನೂನು ಬಂದಿದೆ. ಆ ನಿಟ್ಟಿನಲ್ಲಿ ಅದೆಲ್ಲ ಒಂದ್ ಕಡೆ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇದೆ. ಇಲ್ಲಿ ಈ ಶಾಲೆ ಪ್ರತಿಷ್ಠಿತ ಶಾಲೆಯಾಗಿ ಇಡೀ ನಗರದಲ್ಲಿ ಹಿಂದೆ ಹೆಸರಾಗಿತ್ತು ಅನ್ನೋದನ್ನ ನಾವೆಲ್ಲ ಕೇಳಿದೀವಿ. ಆದ್ರೆ ಕ್ರಮೇಣ ಏನಾಗ್ತಾ ಇದೆ ಅಂದ್ರೆ ಕೆಲವು ಮಕ್ಕಳು ಅದನ್ನ ನಿರಾಸಕ್ತಿ ವಹಿಸಿಕೊಂಡು ಫಲಿತಾಂಶದಲ್ಲಿ ಹಿನ್ನಡೆ ಉಂಟಾಗೋದನ್ನ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಪ್ರತಿ ಸಾರಿ ಪರೀಕ್ಷೆ ಬರ್ತದೆ. ಆ ಪರೀಕ್ಷೆಯಲ್ಲಿ ನೀವು ಯಶಸ್ಸನ್ನ ಪಡ್ಕೋಬೇಕು ಅಂದ್ರೆ ಪ್ರಾಮಾಣಿಕವಾದಂಥ ಪ್ರಯತ್ನ ನಿಮ್ಮೆಲ್ಲರ ಕಡೆಯಿಂದ ಆಗ್ಬೇಕಾಗತ್ತೆ. ಪ್ರತಿದಿನವನ್ನು ಕೂಡ ನೀವು ವಿಶೇಷವಾಗಿ ಗಮನಿಸಬೇಕಾಗತ್ತೆ. ಭಾನುವಾರ ಆಗಿರ್ಬೋದು ಅಥವಾ ಶನಿವಾರ ಆಗಿರ್ಬೋದು, ಶಾಲೆಯ ನಂತರ ಮನೆಗೆ ಹೋದಾಗಲೂ ಕೂಡ ವಿಶೇಷವಾದ ಅಧ್ಯಯನ ಟೈಮ್ ಟೇಬಲ್ ಕೂಡ ನಿಮ್ಗೆಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಗಂಭೀರವಾಗಿ ತಾವು ಪರೀಕ್ಷೆಯಲ್ಲಿ ತೊಡಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದನ್ನ ನಿಮಗೆ ಯಶಸ್ಸು ಸಿಗುತ್ತೆ. ವಿಶೇಷವಾಗಿ ಯಾವುದೇ ಮಗು SSLC fail ಆದ್ರೆ ಅವನ ಭವಿಷ್ಯ ಮುಂದೆ ಮಾರಕ ಆಗುತ್ತೆ. ಅಂದ್ರೆ ಅವನು ಅರ್ಧಕ್ಕೆ ಪರೀಕ್ಷೆ ವಿದ್ಯಾಭ್ಯಾಸ ಮೊಟಕುಗೊಳಿಸ್ತಾನೆ, ಅವನ ಇಡೀ ಜೀವನಕ್ಕೆ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿ ಇಟ್ಕೊಂಡು ಯಾವುದೇ ಮಗು ಫೇಲ್ ಆಗಬಾರ್ದು ಅನ್ನೋದು. ವಿಶೇಷವಾಗಿ ಹೆಣ್ಮಕ್ಳಿಗೆ ಕೂಡ ಅವಕಾಶ ಇದೆ. ಅತಿ ಹೆಚ್ಚು ಅಂಕ ತೆಗೆದುಕೊಂಡವರಿಗೆ ಕೂಡ ಉತ್ತೇಜನ ನೀಡುವಂತ ಕಾರ್ಯಕ್ರಮಗಳು ಸರ್ಕಾರದಿಂದ ಬರ್ತಾ ಇದ್ದಾವೆ. ಇಲ್ಲಿ ನಾವು ಬಹಳ ಗಮನಿಸಿದಾಗ ಏನಾಗುತ್ತೆ, ನಮ್ಮಲ್ಲಿ ಹುಡುಗರು ತುಂಬಾ ನಿರಾಸಕ್ತಿ ವಹಿಸೋದನ್ನ ನಾವು ಕಾಣ್ತೇವೆ. ನಮ್ಮ ಫಲಿತಾಂಶವನ್ನು ನೋಡಿದಾಗ ಹೆಣ್ಮಕ್ಳ ಫಲಿತಾಂಶಕ್ಕಿಂತ ಗಂಡು ಮಕ್ಳ ಫಲಿತಾಂಶ ತುಂಬಾ ಕಡಿಮೆ ಇರೋದನ್ನ ನಾವು ಕಾಣ್ತಾ ಇದ್ದೀವಿ. ಅದಕ್ಕೆ ನೀವು ಎಷ್ಟು ಮಟ್ಟಿಗೆ ತೊಡಸ್ಕೊಳ್ತೀರಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಶಿಕ್ಷಕರಲ್ಲಿ ಒಂದು ವಿನಂತಿ, ಹೆಚ್ಚು ಅವರ ಜೊತೆಗೆ ಸಂಪರ್ಕದಲ್ಲಿ ಇರಬೇಕಾಗತ್ತೆ. ಪರೀಕ್ಷೆ ನಡೆಯೋದ್ರಿಂದ ಹಿಡಿದು ಪರೀಕ್ಷೆ ಹಿಂದಿನ ದಿನ ಇರ್ಬೋದು, ಪರೀಕ್ಷೆ ಮುಗಿಯೋ ತನಕ ಕೂಡ ಇವ್ರು ನಿರಂತರ ಸಂಪರ್ಕ ಇಟ್ಕೋಬೇಕಾಗತ್ತೆ. ಮೊಬೈಲಿನ ಒಂದು ನಾವು ದಾಸ್ಯಕ್ಕೊಳಗಾಗಿರೋದನ್ನ ಕಾಣ್ತಾ ಇದೀವಿ. ಮೊಬೈಲ್ ದಾಸ್ಯಕ್ಕೊಳಗಾಗಿರೋದು, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ನಮ್ಮ ಮಕ್ಕಳು ತೊಡಸ್ಕೊಂಡಿರೋದು ಬಹಳ ಆಘಾತಕಾರಿಯಾಗಿ ಕಂಡು ಬರ್ತಾ ಇದೆ. ಅನೇಕ ಅಪರಾಧ ಪ್ರಕರಣಗಳಲ್ಲಿ ಮಕ್ಕಳು ಭಾಗಿಯಾಗ್ತಾ ಇರೋದನ್ನ ನಾವು ನೋಡಿದಾಗ ಎಲ್ಲೋ ಒಂದ್ ಕಡೆ ಪೋಷಕರು ಅದನ್ನು ಗಮನಿಸ್ತಾ ಇಲ್ಲ ಅನ್ನೋ ಅಂತ ಅನಿಸ್ತಾ ಇದೆ. ವಿಶೇಷವಾಗಿ ಸರ್ಕಾರಿ ಮತ್ತು ಅನುದಾನಿತ ಶಾಲೆ ಎರಡು ಒಂದೇ ತರ. ಅದು ಸರ್ಕಾರಿ ಶಾಲೆಯಲ್ಲಿ ಬರುವಂತಹ ಮಕ್ಕಳಾಗಿರ್ಬೋದು, ಅನುದಾನಿತ ಶಾಲೆಗಳಲ್ಲಿ ಬರುವಂತಹ ಮಕ್ಕಳಾಗಿರ್ಬೋದು, ಅಲ್ಲಿ ಅನೇಕ ಸಮಸ್ಯೆಗಳಿರುವಂತಹ ಕೌಟುಂಬಿಕ ಹಿನ್ನೆಲೆಯಿಂದ ಬರುವಂತದ್ದನ್ನು ನಾವು ಕಾಣ್ತಾ ಇದ್ದೀವಿ. ಆದ್ರಿಂದ ವಿಶೇಷವಾಗಿ ಹೆಚ್ಚು ಜವಾಬ್ದಾರಿ ಶಿಕ್ಷಕರೇ ತೆಗೆದುಕೊಳ್ಬೇಕಾಗತ್ತೆ.
100 ದಿನನೂ ಕೂಡ ಆ ಗೇಮ್ನಲ್ಲಿ ಇನ್ವಾಲ್ವ್ಮೆಂಟ್ ಆದಕ್ಕೆ ನೀವು 3 ವರ್ಷ ಈ ಶಾಲೆಯಲ್ಲಿ ಇನ್ವಾಲ್ವ್ಮೆಂಟ್ ಆದರೆ ನಿಮಗೊಂದು ಜಂಕ್ಷನ್ ಸಿಗುತ್ತೆ, PUC ಅನ್ನೋ ಜಂಕ್ಷನ್ನು. ಆ ಜಂಕ್ಷನಲ್ಲಿ ನೀವು ಕಾಮರ್ಸ್ಗಾದ್ರೂ ಹೋಗ್ಬೋದು, ಆರ್ಟ್ಸ್ಗಾದ್ರೂ ಹೋಗ್ಬೋದು, ಸೈನ್ಸ್ಗಾದ್ರೂ ಹೋಗ್ಬೋದು. ಸೈನ್ಸಲ್ಲೂ ಡೈವರ್ಷನ್ಸ್ಗಳಿದೆ.
ಆರ್ಟ್ಸಲ್ಲೂ ಡೈವರ್ಷನ್ಸ್ ಇದೆ, ಕಾಮರ್ಸಲ್ಲೂ ಡೈವರ್ಷನ್ಸ್ ಇದೆ. ಅಷ್ಟೆಲ್ಲ ಬೇಕು ಅಂದರೆ ಈ 3 ವರ್ಷ 100 ದಿನ ಗಿಲ್ಲಿ ಹೆಂಗೆ ಆಟ ಆಡ್ದ ಹಂಗೆ 3 ವರ್ಷ ನೀವು ಈ ಶಾಲೆಯಲ್ಲಿ ತನ್ಮತೆಯಿಂದ ಅವ್ರು ಹಾಕೋ ಪಾಠವನ್ನು ಕೇಳಿದ್ರೆ ನಿಮ್ಮಲ್ಲೂ ಭಾಳಷ್ಟು ಜನ ಗಿಲ್ಲಿ ಆಗ್ಬೋದು. ನಮ್ಮ ಗುರುಗಳ ಪಕ್ಕದಲ್ಲಿ ನಾವು ಇವತ್ತು ಕೂತಿದ್ದೀವಿ ಅಂದರೆ ಅತ್ಯಂತ ಹೆಮ್ಮೆ. ನಾನು ಮತ್ತು ಪ್ರಕಾಶ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದಾರೆ ಪ್ರಕಾಶ್ ಅವರು, ಒಂದು ಪತ್ರಿಕೆ ಸಂಪಾದಕರು, ಆಯ್ತಾ? ನಾವು ಅವ್ರ ಪಕ್ಕದಲ್ಲಿ ಕೂತ್ಕೊಳ್ಳೋದು ಒಂದು ಧನ್ಯ. ಈ ಶಾಲೆಗೆ ಅತಿಥಿಯಾಗಿ ಬರ್ತೀವಿ ಅಂದ್ರೂ ಒಂದು ಕನಸು. ನಾವು ನಿಮ್ಮಂಗ ಆ ಸಾಲಿನಲ್ಲಿ ಕೂತಿದ್ದಂಥವ್ರು. ನಿಮ್ಮಲ್ಲೂ ಬಹಳಷ್ಟು ಜನ ಇಲ್ಲಿ ಬಂದು ಕೂರುವಂಥ ಯೋಗ್ಯತೆ ಮತ್ತು ಯೋಗ ಎರಡೂ ಇರ್ತದೆ. ಆದ್ರೆ ಹಿಂದೆ ನಿಮಗೊಂದು ಕಠಿಣ ಪರಿಶ್ರಮ ಇರಬೇಕು. ನಿಮಗೆಲ್ಲ ಒಳ್ಳೇದಾಗ್ಲಿ.
ವರ್ಷನೂ ಮಕ್ಕಳು ವಿರಳವಾಗಿದ್ದರು. ಈ ಪ್ರತಿ ವರ್ಷದಂತೆ ನಾನು ಈ ವರ್ಷ ನೋಡಿದಾಗ ತುಂಬ ಸ್ಟ್ರೆಂತ್ ಇದೆ. ಇದಕ್ಕೆ ಕಾರಣಕರ್ತರಾದ ನಮ್ಮ ಗೀತಾ ಸ್ಕೂಲ್ನ ಆಡಳಿತ ಮಂಡಳಿ ಅಧ್ಯಕ್ಷರಾದಂಥ ಶ್ರೀಕಂಠಣ್ಣವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಾವು ದಯಮಾಡಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಪ್ರತಿ ವರ್ಷ ಹೋದ ಸಲ 60% ನಮ್ಮ 10th marks ಬಂದಿತ್ತು. ಈ ವರ್ಷ ನೀವು 100ಗೆ 100ನ ತಗೋಬೇಕು. ಹಾಗೆ ನಮ್ಮ ಗೀತಾ ಸ್ಕೂಲ್ ಮಂಡ್ಯದಲ್ಲೇ ಫಸ್ಟ್ ಬಂತು ಅಂತ ನೀವು ಈ ಬ್ಯಾಚಿನ ವಿದ್ಯಾರ್ಥಿಗಳು ಅದನ್ನು ತೋರಿಸ್ಕೊಡ್ಬೇಕು ಅಂತ ನಾನು ನಿಮ್ಮ ಮೂಲಕ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಹಾಗೆ ದಯಮಾಡಿ ನಿಮ್ಮ ಗುರಿ 10th ಇದ್ರ ಮಾರ್ಕ್ಸ್ ಕಾರ್ಡ್ ಮುಖಾಂತರ ನೀವು ತೋರಿಸ್ಬೇಕು.
ಡಿಸೆಂಬರ್ 27ರಲ್ಲಿ ನಾನು ಇಲ್ಲಿ ಬಂದೆ ಮಾಸ್ಟ್ರಾಗಿ. ಈಗಾಗಲೇ 51 ವರ್ಷ ಆಯಿತು ಈ ಶಾಲೆಗೆ ಬಂದು. ನಮ್ಮ ಶಿಷ್ಯಂದಿರು ಇಬ್ಬರು ಬಂದಿದ್ದಾರೆ ಇಲ್ಲಿ ನೋಡಿ. ಅದು ಅವ್ರ ಪುಣ್ಯ ಅಂತ ಅಂದರು, ಅದು ನಂದು ಪುಣ್ಯನೇ ಇರಬೇಕು, ನಮ್ಮ ಶಾಲೆದು ಪುಣ್ಯ ಇರಬೇಕು. ಯಾಕೆಂದರೆ ಅವರು ಪೋಲಿ ಅವರಿದಾಗ ಅಲಿಲಿಲ್ವಲ್ಲ, ಏನೋ ಈ ಸಂಸ್ಥೆಗೆ ಒಂದು ಗೌರವ ಕೊಟ್ಟು ಗೌರವವನ್ನು ಹೆಚ್ಚಿದ್ದಾರೆ ಅಂತೇಳಿ ಅವರಿಗೆ ಒಂದು ಚಪ್ಪಾಳೆ ತಟ್ಟುಬಿಡಿ ಅವರಿಗೆ ಇಬ್ಬರಿಗೂ. ಏಕೆಂದರೆ ಅಷ್ಟು ಸುಲಭವಾಗಿ ಆ ಹುದ್ದೆಯನ್ನು ಏರಿಕ ಎಲ್ಲರಿಂದಲೂ ಸಾಧ್ಯ ಆಗಲ್ಲ ಕಣಪ್ಪ, ಎಲ್ರಿಗೂ ಸಾಧ್ಯ ಆಗಲ್ಲ, ಇವ್ರಿಗೆ ಅದು ಸಾಧ್ಯ ಆಗಿದೆ ಸ್ನೇಹಿತರೆ. ಹಾಗೆ ಈ ದೇವಸ್ಥಾನ ಅನ್ನತಕ್ಕಂಥ ಈ ಶಾಲೆಗೆ ಅನೇಕ ಜನರು ಬಂದು ಹೋಗಿದ್ದಾರೆ, ನೀವು ಬಂದಿದ್ದೀರಿ. ಚೆನ್ನಾಗಿ ಹೇಳಿದ್ರು ಇಬ್ಬರೂ. ಅವರು ಈ ಶಾಲೆಗೆ ನಾನು ಪುಣ್ಯ ಮಾಡಿದ್ದೆ ಅಂದರು. ಆಗ ನಮ್ಮ ಶಾಲೆಯ ಉನ್ನತಿ ಹೇಗಿತ್ತು ಅಂದರೆ ಕೃಷ್ಣದೇವರನ ಕಾಲ ಇದ್ದಂಗಿತ್ತು. 800 ಹುಡುಗರಿದ್ದು ಇವತ್ತು 80 ಹುಡುಗರು ಬಂದ್ಬಿಟ್ಟಿದ್ದೀವಿ. ಅವತ್ತಿನ ಉನ್ನತಿ ಇವತ್ತು ಅವನತಿ ಆಗ್ಬಿಟ್ಟಿದೆ. ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ಸಮಾಜವೋ ಸರ್ಕಾರವೋ ಏನು ಅನ್ನೋದು ಗೊತ್ತಿಲ್ಲ. ಇಲ್ಲಿ ಕಡಿಮೆ ನಂಬರು 33 ಅಂದರು. ಚಿನ್ನದ ರೇಟು 2.5 ಲಕ್ಷ ಆಯ್ತಾ ಇದೆ, ಬೆಳ್ಳಿ ರೇಟು 3 ಲಕ್ಷದ ಮೇಲೆ ಆಯ್ತಾ ಇದೆ, ನಮ್ಮ ಅಂಕಗಳ ರೇಟು ಡೌನ್ ಆಯ್ತಾ ಇದೆ. ಯಾಕೆ ನಮ್ಮ ಮೌಲ್ಯ ಎಲ್ಲಿ ಗಂಟೆ ಕುಸಿತಾ ಇದ್ದದ್ದು ನೋಡಿ.
ಮೌಲ್ಯ ಕುಸಿತ ಇದೆ. ಅದನ್ನು ಒಂದು ಹುಡುಗನಿಗೆ ಹೇಳಿದ್ರಂತೆ, ಅದೇ ಏನಪ್ಪ ಇವತ್ತಿನ ಒಂದು ಒಳ್ಳೆ ಕೆಲಸ ಮಾಡ್ಕೊ ಬಾ, ಬರ್ಕೊಂಡು ಬಾ ಅಂತಂದ್ರೆ ಅದನ್ನ ಬರ್ಕೊ ಬರ್ತಾನೆ ಅಷ್ಟೇ, ಇದನ್ನ ಏನಾರು ಕೊಟ್ಟರೆ. ದಿನೇ ದಿನೇ ಈಗ ಪೆಟ್ರೋಲ್ ರೇಟ್ ಜಾಸ್ತಿ ಆಯ್ತದೆ, ನಮ್ಮ ಅಂಕಗಳ ರೇಟು ಕಡಿಮೆ ಆದರೆ ವಿದ್ಯಾರ್ಥಿಯ ಆತ್ಮಸ್ಥೈರ್ಯ ತುಂಬೋದಲ್ಲಿ, ಅವನ ಬರವಣಿಗೆ ಕಲಿಸೋದಲ್ಲಿ. ನಮ್ಮ ಕಾಲದಲ್ಲಿ 9 ಸಬ್ಜೆಕ್ಟ್ ಇತ್ತು SSLC. ನನ್ನ ನಂಬರು 78,848 68ನೇ ಇಸ್ವಿಲಿ ನಾನು ಓದಿದಾಗ 9 ಒಂದು ಸಬ್ಜೆಕ್ಟ್ ಹೋದರೆ ಎಲ್ಲ ಸಬ್ಜೆಕ್ಟ್ನೂ ಓದಬೇಕಾಗಿತ್ತು. ಅನಂತರ ನಾನು ಪಾಠ ಮಾಡೋ ಹೊತ್ತಿಗೆ 6 ಸಬ್ಜೆಕ್ಟ್ ಬಂತು, 900 ಓದಿದ್ದು 625ಕ್ಕೆ ಬಂತು. ಇವತ್ತು 600 ಬಂದ್ಬಿಟ್ರೆ ಬದುಕೋದು ಹೇಗೆ ಹೇಳಿ? ಬರವಣಿಗೆ ಕಲಿಸೋದಿಲ್ಲಿ 80ಕ್ಕೆ 15 ಸಾಕಂತೆ. ಏನು ಉಮೇಶ್ ಅವರೇ, 80ಕ್ಕೆ 15, 20ಕ್ಕೆ 18. ನಮ್ಮ ಅಕ್ಷರಾಭ್ಯಾಸ ಎಲ್ಲಿ ಬಂತು? ನಾವು ಕಲಿಯೋದು ಯಾವಾಗ, ಕಲಿಸೋದು ಯಾವಾಗ? ಬರೀ 33 ನಂಬರ್ ತಗೊಬಿಟ್ರೆ ಅವ್ನಿಗೆ ಏನು ಸಿಕ್ತು ಸರ್? ಅದೇ ಪಕ್ಕದ ಮನೆ ಹುಡುಗ 95 ತಗೊಂಡಿರ್ತಾನೆ. ನಮ್ಮ ಸರ್ಕಾರಿ ಶಾಲೆ, ಇಂಥ ಶಾಲೆಗಳಿಗೆ ಹೋದಂಥ ಮಕ್ಕಳು ಅವ್ರಿಗೆ ನೋವಾಗುತ್ತೆ. ಅದನ್ನು ಸರ್ಕಾರವೂ ಯೋಚನೆ ಮಾಡಬೇಕು ಏನೋ ಗೊತ್ತಿಲ್ಲ. ಮತ್ತು ಇಂಥ ಸ್ಥಿತಿ ಬರಬಾರ್ದೇನೋ ಅಂತ ಅನ್ನಿಸ್ತದೆ. ಎಲ್ಲ ರೇಟ್ ಏರಿದಾಗ ನಮ್ಮದು ಡೌನ್ ಆಯಿತು ಅಂತಂದರೆ ಏನರ್ಥ? ಬರೀ ನೀವು ಓದಿ ಶಿಕ್ಷಕರಿಗೆ ತರಬೇತಿ ಕೊಡಿ ಕೊಟ್ಟು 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 ಅವರೇನಾದ್ರು ತಗಡೆ ಆಗೋಗೋರೆ ಅನ್ಸುತ್ತೆ. ಅವರು ಶಿಕ್ಷಕ ಬರೀ ತಗಡೆ ಆಗೋಗಿದ್ದಾರೆ ಅವರು. ಬರೀ ಅವರಿಗೆ ಮೊದಲೇ ಅಲ್ಲೇ ಅವರಿಗೆ ಎಜುಕೇಷನ್ ಕೊಟ್ಟಿರ್ತಾರೆ ಅನ್ಸುತ್ತೆ. B.Ed ಕಾಲೇಜಲ್ಲಿ ಅವರಿಗೆ ಸ್ವಲ್ಪ ತಿಳುವಳಿಕೆ ಕೊಟ್ಟರು ಸಾಕೇನು ಅಂತ ನನ್ಗನ್ನಿಸ್ತದೆ ಅಷ್ಟೇ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಉಮೇಶರ ಇದು.
ಎಲ್ಲ ರೀತಿಯ ಸವಲತ್ತುಗಳನ್ನು ನಾವು ಕೊಡ್ತಾ ಇದ್ದೀವಿ. ಫ್ರೀ ಊಟ ಕೊಡ್ತಾ ಇದ್ದೀವಿ. ಊಟ ಇದೆ. ಊಟ ಅಂತಂದರೆ ನಮ್ಮ ಮೀನಾಕ್ಷಿ ಮೇಡಮ್ ಹೇಳ್ದಂಗೆ ಫಸ್ಟ್ ಕ್ಲಾಸ್ ಊಟ ಮಾಡಿಕೊಡ್ತಾರೆ ಅವರು. ನಾವು ಯಾವುದನ್ನು ಅದರಲ್ಲಿ ಉಳಿಸ್ಕೊಂಡು ನಮ್ಮ ಮನೆಗಳಿಗೆ ತಗೋಗುವಂಥ ಪರಿಸ್ಥಿತಿ ಇಲ್ಲ ನಮ್ಮಲ್ಲಿ. ಆಮೇಲೆ ಇದು ಬಟ್ಟೆ ಕೊಡ್ತೀವಿ, ಯೂನಿಫಾರ್ಮ್ ಎಲ್ಲ ಫ್ರೀ ಕೊಡ್ತೀವಿ, ಪುಸ್ತಕ ಕೊಡ್ತೀವಿ, ಜಾಮಿಟ್ರಿ ಬಾಕ್ಸ್ ಕೊಡ್ತೀವಿ, ಎಲ್ಲನೂ ಕೊಡ್ತೀವಿ. ಅದರ ಜೊತೆಗೆ ನಮ್ಮ ಶಾಲೆಯ ಉಪಾಧ್ಯಾಯರು ಪ್ರತಿ ತಿಂಗಳು ಏನು ಪ್ರಶಾಸ್, ಪ್ರತಿ ತಿಂಗಳು ನಮ್ಮ ಶಾಲೆ ಉಪಾಧ್ಯಾಯರು ಅವರ ಸಂಬಳದಲ್ಲಿ ಪ್ರತಿ ತಿಂಗಳು 10-10 ಸಾವಿರ ರೂಪಾಯಿನ ಈ ಹುಡುಗರು ಖರ್ಚು ಮಾಡ್ತಾರೆ. ಯಾಕೆಂದರೆ 3 ಆಟೋ ಮಾಡ್ತೀರ, ಬೆಳಿಗ್ಗೆ ಕರ್ಕೊಬರೋಕೆ, ತಗೊಂಡೋಗಿ ಸಾಯಂಕಾಲ ಬಿಡೋದಕ್ಕೆ. ಇಲ್ಲಿ ನಮ್ಮ ಕಮಿಟಿನಲ್ಲಿ ದುಡ್ಡಿಲ್ಲ. ಆ ದುಡ್ಡನ್ನ ಪ್ರತಿಯೊಬ್ಬ ಮೇಷ್ಟ್ರು 10-10 ಸಾವಿರ ರೂಪಾಯಿನ ನಮ್ಮ ಸ್ಕೂಲ್ಗೆ ಖರ್ಚು ಮಾಡ್ತಾರೆ. ಇದು ಹೆಗ್ಗಳಿಕೆ. ಗೌರ್ಮೆಂಟ್ ಸ್ಕೂಲಲ್ಲಿ ಹಿಂಗೆ ಮಾಡೋದಿಲ್ಲ, 1 ರೂಪಾಯಿನೂ ಮಾಡೋದಿಲ್ಲ, ಒಂದು ಕಾಫಿ ಬಿಲ್ ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ ಅಲ್ವಾ? ಈಗ ಅದನ್ನೆಲ್ಲನೂ ಅರ್ಥ ಮಾಡ್ಕೊಂಡು ನೀವು ಚೆನ್ನಾಗಿ ಓದಿ ಈ ಸರಿ 100ಕ್ಕೆ 100% ರಿಸಲ್ಟ್ ಮಾಡಿಕೊಡಿ. ನಮ್ಗೆ ಇನ್ನೇನು ಬೇಡ, ನಿಮ್ಮಲ್ಲಿ ಯಾವುದೋ ಒಂದು ರೂಪಾಯಿನೂ ನಾವೇನೂ ಮಿಸ್ಯೂಸ್ ಮಾಡಲ್ಲ. ನಮಗೆ ಒಳ್ಳೆ ಥರದಲ್ಲಿ ನೀವು ರಿಸಲ್ಟ್ ಕೊಟ್ಬಿಡಿ, ಅಷ್ಟೇ ಸಾಕು. ಪ್ರತಿಯೊಂದೂ ನಿಮ್ಗೆ ಏನು ಬೇಕು ಸವಲತ್ತು ಎಲ್ಲ. ಈಗ ಎಷ್ಟೋ ಹುಡುಗರು, ಮಾದೇಗೌಡರಿಗೆ, ನಮ್ಮ ಮಾದೇಗೌಡರು ಗೊತ್ತು, ಈ SLC ಹುಡುಗರಿಗೆ ಫೀಸ್ ಇಲ್ಲ ಅಂತಂದಾಗ ನಾವೇ ಕಟ್ಬಿಡ್ತಿದ್ದೆವು. ನಾವೇನು ತಿರ್ಗಾ ಅವ್ರ ಹತ್ರ ಈಸ್ಕೊತಿರ್ಲಿಲ್ಲ. ನಮ್ಮ ಮಧು ಮಾದೇಗೌಡರು 1 ಲಕ್ಷ ರೂಪಾಯಿ ದುಡ್ಡು ಕೊಟ್ಟರು. ಹಿಂದಿನಂಗಿಲ್ಲ, ಈಗ ಹೊಸದಾಗಿ ಇದು ಮುನ್ಸಿಪಾಲ್ಟಿಲಿ ಇದು ಬೇಕಾಗಿತ್ತು. ಆಮೇಲೆ ನಮ್ಮ ಮೀನಾಕ್ಷಿ ಮೇಡಮ್ ಇಲ್ಲ ಅಂದರೆ ಆ ದುಡ್ಡು ಹಿಂದಕ್ಕೆ ಹೋಗೋದು. ಕಷ್ಟಪಟ್ಟು ನಿಂತು ನಮಗೆ ಮಾಡಿಕೊಟ್ರು ಅದ. ಆಮೇಲೆ ಈಗ 1 ಲಕ್ಷ ರೂಪಾಯಿ ನಮ್ಮ ಸ್ಕೂಲಿಗೆ ಬಂತು. ಅವರು 2-3 ಲಕ್ಷ ಏನಾರು ಕೇಳಿದ್ರೆ 1 ಲಕ್ಷ ಕೇಳ್ದಲ್ಲಪ್ಪ ನೀವು ಅಂತಾರೆ. ಇನ್ನೊಂದು ಸರಿ ಹಾಕೊಡ್ತಾರೆ. ಅದೇನಿದ್ರು ಅದರ ಇದು ಶ್ರಮ ನಮ್ಮ ಮೀನಾಕ್ಷಿ ಮೇಡಮ್ಗೆ ತಲುಪಬೇಕು. ನಮ್ಮ ಶಾಲೆಗೆ ಸಂಬಂಧಪಟ್ಟಂಗೆ ಏನು ಕೆಲಸ ಹೇಳಿದ್ರು ಗಂಡ ಹೆಂಡತಿ ಇಬ್ಬರು ನಿಂತ್ಕೊಂಡು ಮಾಡಿಕೊಡ್ತಾರೆ. ಈಗ ಅವರನ್ನು ಇವರು ಪುರುಸ್ವಾಮಿಯವರು ಹೇಳ್ತಾವ್ರೆ, ಅಲ್ಲಿ ಹಿಂದ್ಗಡೆ ಒಂದು ಇದು ಮಾಡಿ ಅಂತ ನಾನು ಹೇಳಿದ್ದೀನಿ. ಅದೊಂದು ಮೆಸೇಜ್ ಮಾಡಿ ಇದು ಮಾಡಿ ಕುಮಾರಸ್ವಾಮಿ ಅವ್ರನ್ನ ಇಲ್ಲಿಗೆ ಬರಮಾಡಿ 10 ಲಕ್ಷ ರೂಪಾಯಿ ಹಾಕ್ಕೊಡ್ತೀವಿ ಅಂತ ಹೇಳವ್ರೆ. ನಮ್ಮ ಕ್ಲಿನಿಕ್ಗೆ ಬಂದು ನಿಮ್ಗೆ ಏನು ಬೇಕು ನಾನು ಹಾಕ್ಕೊಡ್ತೀನಿ ಕಣಣ್ಣ ಅಂದವ್ರೆ. ನನ್ನ ಅಣ್ಣ ಅಣ್ಣ ಅಂತಲೇ ಕರೀತಾರೆ. ಅದು ಮಾಡಿಕೊಡ್ತೀನಿ, ಒಂದು ಇದು ಮಾಡಿಕೊಡ್ತೀನಿ ಅಂತಂದವ್ರೆ. ಇಲ್ಲಿ ಎಲ್ಲರೂ ಯಾರು ಯಾರ ದುಡ್ಡನ್ನು 1 ರೂಪಾಯಿನೂ ನಾವೇನು ಮಿಸ್ಯೂಸ್ ಮಾಡಲ್ಲ. ಅದಕ್ಕೆ ತಕ್ಕಂತೆ ಮಾಡ್ತಾಯಿದ್ದೀವಿ. ದಯಮಾಡಿ ಚೆನ್ನಾಗಿ ಓದಿ ಒಳ್ಳೆ ರಿಸಲ್ಟ್ ತಂದು ಕೊಟ್ಬಿಡಿ. ನಿಮ್ಮ ಅಕ್ಕಪಕ್ಕದ ಮನೆಯವ್ರನ್ನ ಹುಡುಗರನ್ನೆಲ್ಲನೂ ತಂದು ಇಲ್ಲಿಗೆ ಸೇರಿಸಿ,
ಈಗ ತನ್ನಷ್ಟಕ್ಕೆ ಈಗ ಮಾಡ್ಕೊತೀವಿ. ನಮ್ಮ ನಗರಸಭೆಯಿಂದ.
ಎಲ್ಲ ಇಲ್ಲೇ ಇಲ್ಲಿಗೆ ಸೇರಿಸಿ. ಇಲ್ಲಿ ಏನು ನಿಮಗೆ ಸವಲತ್ತು ಕಡಿಮೆ ಮಾಡಲಿಲ್ಲ, ಎಲ್ಲ ಥರದಲ್ಲಿ ಫಸ್ಟ್ ಕ್ಲಾಸಾಗಿ ಮಾಡ್ತೀವಿ. ಇವತ್ತು ಸಮಾರಂಭ ಅಂದ್ಬಿಟ್ಟು ಒಳ್ಳೆ ವೆಜಿಟೇಬಲ್ ಬಾತು, ಆಮೇಲೆ ಮೊಸರನ್ನ, ಸ್ವೀಟು, ನೀವು ಬರಬೇಕಾಯ್ತು ಊಟಕ್ಕೆ.
ಇರಲಿ ಇರಲಿ.
ತುಂಬ ಚೆನ್ನಾಗಿ ಮಾಡಿದರು ಅಮ್ಮ ಎಲ್ಲ. ನಾನು ಮಾದೇಗೌಡ ಎಲ್ಲ ಇಲ್ಲೇ ತಿಂದು. ಹಂಗೆ ನಿಮ್ಗೆ ಯಾವ ಥರದಲ್ಲೂ ನಾವು ತೊಂದರೆ ಮಾಡಲ್ಲ. ಮುಂದಿನ ಸಾರಿ ಸೇರ್ಕೋ ಹುಡುಗರಿಗೂ ಎಲ್ಲ ಸವಲತ್ತನ್ನು ಕೊಡ್ತೀವಿ. ದಯಮಾಡಿ ರಿಸಲ್ಟ್ ಚೆನ್ನಾಗಿ ತನ್ನಿ, ಚೆನ್ನಾಗಿ ಓದಿ, ದುರಭ್ಯಾಸ ಕೆಟ್ಟ ಅಭ್ಯಾಸ ಕಲ್ತ್ಕೋಬೇಡಿ.